ಎಲ್ಲರಿಗೂ ನಮಸ್ತೆ. ಶ್ರಾವಣ ಸೋಮವಾರದ ನಿಮ್ಮ ಪೂಜೆ ಹೀಗಿರಲಿ. ಈ ಮಂತ್ರ ಪಠಿಸಿದರೆ ಶಿವನ ಆಶೀರ್ವಾದ ಸಿಗುತ್ತೆ. ಹಾಗೂ ಯಾವ ಮಂತ್ರವನ್ನು ಪಠಿಸಬೇಕು ಎಂದು ನೋಡೋಣ ಬನ್ನಿ. ಶ್ರಾವಣ ಮಾಸದ ವಾತಾವರಣವು ಆಹ್ಲಾದಕರವಾಗಿರುತ್ತದೆ. ಮಹಾದೇವನನ್ನು ಪೂಜಿಸಲು ಭಕ್ತರು ಈ ಅವಧಿಯಲ್ಲಿ ಶಿವ ದೇವಾಲಯಗಳಿಗೆ ಬರುತ್ತಾರೆ. ಇಂದು ನಾವು ಶ್ರಾವಣ ಸೋಮವಾರದಂದು ಶಿವಪೂಜೆಯನ್ನು ಹೇಗೆ ಮಾಡಬೇಕು ಹಾಗೂ ಯಾವ ಮಂತ್ರವನ್ನು ಪಠಿಸಬೇಕು ಎಂಬುದನ್ನು ತಿಳಿಯೋಣ. ಶ್ರಾವಣ ಸೋಮವಾರದ ಪೂಜಾ ವಿಧಿಗಳು ಹೀಗಿರಲಿ. ಶ್ರಾವಣ ಸೋಮವಾರದಂದು ಮುಂಜಾನೆ ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ. ಪೂಜೆಗೆ ಮೊದಲು ಕೈಯಲ್ಲಿ ನೀರಿನೊಂದಿಗೆ ಮತ್ತು ನಾನು ಇಂದು ಶ್ರಾವಣ ಸೋಮವಾರ ಉಪವಾಸ ಮಾಡುತ್ತಿದ್ದೇನೆ ಎಂದು ನಿರ್ಣಯ ತೆಗೆದುಕೊಳ್ಳಿ. ಮನೆಯಲ್ಲಿ ಶಿವಲಿಂಗವಿದ್ದರೆ ಅದನ್ನು ಪೂಜಿಸಿ, ಇಲ್ಲದಿದ್ದರೆ ನೀವು ಮಣ್ಣಿನ ಶಿವಲಿಂಗವನ್ನು ಮಾಡಿ ಪೂಜಿಸಬಹುದು. ಶಿವಲಿಂಗದ ಮೇಲೆ ಗಂಗಾ ನೀರು ಅಥವಾ ಶುದ್ಧ ನೀರನ್ನು ಅರ್ಪಿಸಿ. ನಂತರ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆ ಪಂಚಾಮೃತ ಮಿಶ್ರಣವನ್ನು ಅರ್ಪಿಸಿ. ಇವುಗಳನ್ನು ಒಂದೊಂದಾಗಿ ಅರ್ಪಿಸಬೇಕು ಮತ್ತು ಪ್ರತಿ ಬಾರಿಯೂ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಹೇಳಬೇಕು. ಪಂಚಾಮೃತವನ್ನು ಅರ್ಪಿಸಿದ ನಂತರ ಮತ್ತೆ ಶಿವಲಿಂಗವನ್ನು ಶುದ್ಧ ನೀರಿನಿಂದ ಅಭಿಷೇಕ ಮಾಡಬೇಕು. ನಂತರ ಶಿವಲಿಂಗವನ್ನು ಸ್ವಚ್ಛ ಬಟ್ಟೆಯಿಂದ ಒರೆಸಬೇಕು. ಬಳಿಕ ಶಿವಲಿಂಗದ ಮೇಲೆ ಶ್ರೀಗಂಧವನ್ನು ಹಚ್ಚಬೇಕು. ಆಮೇಲೆ ಮಹಾದೇವನಿಗೆ ಪ್ರಿಯವಾದ ಹೂವುಗಳನ್ನು ಅರ್ಪಿಸಬೇಕು. ಎರಡನೆಯದಾಗಿ ಬಿಲ್ವಪತ್ರೆ ಮತ್ತು ಶಮಿಪತ್ರೆ. ಬಿಲ್ವಪತ್ರೆ ಮತ್ತು ಶಮಿಪತ್ರೆ ಹಾಗೂ ದಾತುರವನ್ನು ಅರ್ಪಿಸಿ. ಮಹಾದೇವನಿಗೆ ನೈವೇದ್ಯ, ಸಿಹಿ ತಿಂಡಿಗಳು ಅಥವಾ ಹಣ್ಣುಗಳು ಅರ್ಪಿಸಿ. ಧೂಪದ್ರವ್ಯ ಮತ್ತು ದೀಪಗಳನ್ನು ಬೆಳಗಿಸಿ. ಪೂಜೆಯ ಸಮಯದಲ್ಲಿ ಮತ್ತು ನಂತರ ಈ ಕೆಳಗಿನ ಮಂತ್ರಗಳನ್ನು ಪಠಿಸಬೇಕು. ಅಂತಿಮವಾಗಿ ಶಿವನ ಆರತಿಯನ್ನು ಮಾಡಿ ಪೂಜೆಯ ನಂತರ ಪ್ರಸಾದವನ್ನು ವಿತರಿಸಿ ಮತ್ತು ಅದನ್ನು ನೀವು ತೆಗೆದುಕೊಳ್ಳಿ. ಶ್ರಾವಣ ಸೋಮವಾರದಂದು ಹೇಳಬೇಕಾದ ಮಂತ್ರಗಳು ಇವು. ಶ್ರಾವಣ ಸೋಮವಾರದಂದು ಮಹಾದೇವನ ಆರಾಧನೆಯಲ್ಲಿ ಮಂತ್ರಗಳ ಪಠಣಕ್ಕೆ ವಿಶೇಷ ಮಹತ್ವವಿದೆ. ಈ ಮಂತ್ರಗಳು ಮಹಾದೇವನನ್ನು ಮೆಚ್ಚಿಸುತ್ತವೆ ಮತ್ತು ಭಕ್ತರನ್ನು ಆಶೀರ್ವದಿಸುತ್ತವೆ.
ಒಂದನೇ ಮಂತ್ರ ಮಹಾಮೃತ್ಯುಂಜಯ ಮಂತ್ರ. ಈ ಮಂತ್ರವು ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಎಲ್ಲ ಬಿಕ್ಕಟ್ಟುಗಳಿಂದ ಮುಕ್ತಿ ಪಡೆಯಲು ಬಹಳ ಪರಿಣಾಮಕಾರಿ ಎಂದು ಪರಿಗಣಿಸಲಾಗಿದೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿ ವರ್ಧನಂ ಊರ್ವಾರುಕಾಮಿ ವಂಗದನ ಮೃತ್ಯೋರ್ಮುಕ್ತಿಯ ಮಾಮೃತಾತ್. ಎರಡನೆಯ ಮಂತ್ರ ರುದ್ರಗಾಯತ್ರಿ ಮಂತ್ರ. ಶಿವನ ಆಶೀರ್ವಾದ ಪಡೆಯಲು ಮತ್ತು ಆಧ್ಯಾತ್ಮಿಕ ಪ್ರಗತಿಗಾಗಿ ಈ ಮಂತ್ರವನ್ನು ಪಠಿಸಬೇಕು. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಂ ಪ್ರಚೋದಯಾತ್. ಮೂರನೆಯದಾಗಿ ಶಿವನ ಪಂಚಾಕ್ಷರಿ ಮಂತ್ರ. ಇದು ಸುಲಭ ಮತ್ತು ಅತ್ಯಂತ ಶಕ್ತಿಯುತ ಮಂತ್ರವಾಗಿದೆ. ಓಂ ನಮಃ ಶಿವಾಯ. ಇವುಗಳನ್ನು ಪಠಿಸುವಾಗ ರುದ್ರಾಕ್ಷಿ ಮಾಲೆಯೊಂದಿಗೆ ಮಂತ್ರಗಳನ್ನು ಪಠಿಸುವುದು ಹೆಚ್ಚು ಫಲಪ್ರದವೆಂದು ಪರಿಗಣಿಸಲಾಗುತ್ತದೆ. ಜಪ ಮಾಡುವಾಗ ಮನಸ್ಸು ಶಾಂತಿ ಮತ್ತು ಕೇಂದ್ರೀಕೃತವಾಗಿರಬೇಕು. ಮಂತ್ರಗಳ ಉಚ್ಚಾರಣೆ ಸ್ಪಷ್ಟ ಮತ್ತು ಸರಿಯಾಗಿರಬೇಕು. ಶ್ರಾವಣ ಮಾಸದಲ್ಲಿ ಪ್ರತಿದಿನ 108 ಬಾರಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸುವುದು ತುಂಬ ಶುಭವೆಂದು ಪರಿಗಣಿಸಲಾಗಿದೆ. ಈ ಪೂಜೆ ಮತ್ತು ಮಂತ್ರಗಳ ಪಠಣದಿಂದ ಶಿವನು ಸಂತೋಷಪಡುತ್ತಾನೆ ಮತ್ತು ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸುತ್ತಾನೆ ಎಂದು ನಂಬಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶ್ರಾವಣ ಸೋಮವಾರದ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.